ಹಾಯ್ ಎಲ್ರಿಗೂ ನಮಸ್ಕಾರ. Welcome to Trust Nanu creation YouTube channel. ಇವತ್ತಿನ ಲಾಗ್ ಇದು ಭಾನುವಾರದ ಲಾಗ್ ಆಗಿರುತ್ತೆ. ಇವತ್ತು ನಾವು ಹೋಗ್ತಿರೋದು ಮಳವಳ್ಳಿ ಹತ್ರ ಇರೋ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಇದು ಚನ್ನಪಟ್ಟಣದಿಂದ 1.5 ಅವರ್ ಆಗುತ್ತೆ ಅನಿಸುತ್ತೆ. ಸೊ ಹೋಗ್ತಾ ಇದ್ವಿ. ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡ್ವಿ. ಭಾನುವಾರ ಆಗಿದ್ದರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಬೈಕಲ್ಲೇ ಹೋಗೋಣ ಅಂತ ಡಿಸೈಡ್ ಮಾಡಿ ನಾನು, ನನ್ನ ಹಸ್ಬೆಂಡು, ಅಕ್ಕ, ಭಾವ ಮತ್ತು ಊರಿಂದ ನಮ್ಮ ರಿಲೇಟಿವ್ಸ್ ಬರ್ತಾಯಿದ್ರು. ಸೊ ಹೋಗ್ತಾ ಇದ್ವಿ. ಭತ್ತ ಮತ್ತು ಕಬ್ಬು ಜಾಸ್ತಿ ಬೆಳೀತಾರೆ ಅನಿಸುತ್ತೆ. ನಾವು ಇದು ಫಸ್ಟ್ ಟೈಮೇ ಹೋಗ್ತಿರೋದು ಈ ದೇವಸ್ಥಾನಕ್ಕೆ. ಸೊ ಅಂತೂ ಇಂತೂ ದೇವಸ್ಥಾನಕ್ಕೆ ಎಂಟರ್ ಆದ್ವಿ. ಶ್ರೀ ಮತ್ತಿತಾಳೇಶ್ವರ ಪುಣ್ಯಕ್ಷೇತ್ರ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಈ ದೇವಸ್ಥಾನ ಸ್ಪೆಷಾಲಿಟಿ ಏನಂತಂದರೆ, ಷಷ್ಠಿಯಿಂದ ಪಂಚಮಿ ತನಕ ಮಾಮೂಲಿ ಉಪವಾಸ ಇದ್ದು ಇಲ್ಲಿ ಹೋಗಿ ಒಂದೊತ್ತು ಬಿಡೋದು ಅಂತ ಹೇಳ್ತಾರೆ. ಸೊ ಪೂಜೆ ಎಲ್ಲ ಮಾಡಿ ಆಮೇಲೆ ಪ್ರಸಾದ ತಿನ್ನೋದು. ಸೊ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಫುಲ್ ರೌಂಡ್ ಎಲ್ಲ ನಾಗರಕಲ್ಲು ಇದೆ. ಆಲ್ರೆಡಿ ಬಂದು ಜನ ತನಿ ಹತ್ತಿದ್ದಾರೆ. ಸ್ಟಾರ್ಟಿಂಗ್ ನಾವಿಲ್ಲಿ ಬಂದು ಸ್ನಾನ ಮಾಡಿ, ಅಲ್ಲಿ ಒಂದು ಕೊಳ ರೀತಿ ಇದೆ, ಅಲ್ಲಿ ಸ್ನಾನ ಮಾಡಿ ಮತ್ತೆ ಇಲ್ಲಿಗೆ ಪೂಜೆಗೆ ಬಂದಿದ್ದು. ನಮ್ಮ ಅಕ್ಕ, ಭಾವ, ಅಣ್ಣ ಎಲ್ಲ ಉಪವಾಸ ಇದ್ದಾರೆ. ಸೊ ಪೂಜೆ ಮಾಡ್ತಿದ್ದಾರೆ. ನಾವು ಆಲ್ರೆಡಿ ಷಷ್ಠೀಲಿ ಉಪವಾಸ ಇದ್ದೆ. ಸೊ ಎರಡೆರಡು ಸತಿ ಉಪವಾಸ ಇರೋದು ಬೇಡ ಅಂತ ನಾನೇನು ಉಪವಾಸ ಇರಲಿಲ್ಲ, ತಿಂಡಿ ತಿನ್ಕೊಂಡು ಹೋಗಿದ್ವಿ. ಪೂಜೆಗೆ ಊರಿಂದನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದರು. ಸೊ ಬಂದ ತಕ್ಷಣ ಸ್ನಾನ ಮಾಡಿ ರೆಡಿಯಾಗಿ ಪೂಜೆ ಮಾಡ್ತಾಯಿದ್ದಾರೆ. ತುಂಬ ರಶ್ ಇದೆ. ಅಲ್ಲಿ ಪೂಜಾರಿ ನಮ್ಮ ಚಾಮರಾಜನಗರದವರೇ ಜಾಸ್ತಿ ಬರೋದು ಅಂತ ಹೇಳ್ತಾಯಿದ್ರು. ಒಳಗಡೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಸೈಡ್ ಸೈಡಲ್ಲೆಲ್ಲ ಫುಲ್ಲು ಸ್ನಾನ ಮಾಡಿ ಬಟ್ಟೆ ಎಲ್ಲ ಅದನ್ನೆಲ್ಲ ಫುಲ್ ಕಂಬಿಗಳ ಮೇಲೆಲ್ಲ ಒಣಗಾಕ್ಬಿಟ್ಟಿದ್ದಾರೆ. ದೇವಸ್ಥಾನ ಸುತ್ತ ಪೂಜೆ ಮುಗಿಸ್ಕೊಂಡೆಲ್ಲ ಅಡುಗೆ ಮಾಡ್ತಾಯಿದ್ದಾರೆ. ಉಪವಾಸ ಇರೋರು ಒಬ್ಬರು ಇಬ್ಬರು ಇದ್ದರೆ ಅವ್ರ ಫ್ಯಾಮಿಲಿ ಬಂದಿರ್ತಾರಲ್ಲ, ಅವರೆಲ್ಲ ಅವ್ರು ಬರೋ ತನಕ ಪೂಜೆ ಮುಗಿಸಿ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿರ್ತಾರೆ. ಸುತ್ತ ಇದಿದೆ, ರುಬ್ಬೋ ಕಲ್ಲುಗಳೆಲ್ಲ ಇದ್ದಾವೆ ನೋಡಿ. ಫ್ಯಾಮಿಲಿ ಎಲ್ಲ ಇಲ್ಲೇ ಅಡುಗೆಗೆ ಏನು ಬೇಕೋ ಐಟಮ್ಸ್ ಎಲ್ಲ ತಂದು ರೆಡಿ ಮಾಡ್ತಿರ್ತಾರೆ. ದೇವಸ್ಥಾನ ಒಳಗಡೆ ಹೋದ್ವಿ, ಇಲ್ಲೂ ತುಂಬ ಜನ ಇದ್ದರು.
ಪೂಜೆ ಮಾಡಿ ಹೊರಗಡೆ ಬಂದ್ವಿ. ಪಕ್ಕದಲ್ಲಿ ನವಗ್ರಹ ಇತ್ತು. ನವಗ್ರಹನ ಹೆಣ್ಮಕ್ಳು ಸುತ್ತಬಾರ್ದು ಅಂತಾರೆ. ಸೊ ನಾನು ಹಾಗಾಗಿ ಹೋಗಲಿಲ್ಲ. ಇಲ್ಲಿ ಮಹದೇಶ್ವರ ದೇವಸ್ಥಾನ, ಅಲ್ಲಿಗೂ ಪೂಜೆ ಮಾಡಿಸಿ ಒಂದಷ್ಟು ಫೋಟೋಸ್ ತಗೊಂಡು ಹೋಗೋಣ ಅಂತ ರೆಡಿ ಆದ್ವಿ. ಹೋಗ್ತಾಯಿದ್ವಿ. ರಿಲೇಟಿವ್ಸ್ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲೇ ಒಂದೆರಡು ನಿಮಿಷ ನಿಂತಿದ್ವಿ. ಅವ್ರ ಪಾಪ ಊಟ ಮಾಡ್ಕೊಂಡು ಹೋಗೋರಂತೆ ಬನ್ನಿ, ಇನ್ನೇನು ಪೂಜೆಗೆ ಹೋಗೋರೆ, ಪೂಜೆ ಮುಗಿದ ತಕ್ಷಣ ಊಟ ಮಾಡ್ಕೊಂಡು ಹೋಗೋರಿ ಬನ್ನಿ ಅಂತ ವಡೆ ಎಲ್ಲ ಮಾಡ್ತಿದ್ರು. ಸೊ ನಮಗೆ ಲೇಟ್ ಆಗುತ್ತೆ ಅಂತ ನಾವು ಆಗಲಿಲ್ಲ. ಇದು ಸ್ಟಾರ್ಟಿಂಗ್ ಬಂದ ತಕ್ಷಣ ಸಿಕ್ಕುವಂಥ ಕೊಳ. ಸೊ ಹೋಗ್ತಾಯಿದ್ದೀವಿ. ಕೊಳದಲ್ಲಿ ಮಾಮೂಲಿ ಕಾಲು ತೊಳ್ಕೊಂಡು ತಲೆಗೆ ಒಂದು ಸ್ವಲ್ಪ ನೀರು ಇಟ್ಕೊಂಡು ಒಳಗಡೆ ಹೋಗೋದು. ಒಳಗಡೆ ಸ್ನಾನದ ಕೊಡ ಇದೆ. ಅಲ್ಲಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಮತ್ತೆ ರಿಟರ್ನ್ ಬಂದ್ವಿ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ಹೊರಡೋಕೆ ಸಿದ್ಧವಾಗಿದ್ದೀವಿ. ನಮ್ಮ ರಿಲೇಟಿವ್ಸ್ ಎಲ್ಲ ಅಲ್ಲಿ ಮಳವಳ್ಳಿಗೆ ಹೋಗಿ ಅಲ್ಲಿಗೆ ಹೋಗಬೇಕು, ಊರಿಗೆ ಹೋಗಬೇಕು. ಆಟೋಗಳಿದ್ದಾವೆ. ಮಳವಳ್ಳಿ ತನಕ ಆಟೋದಲ್ಲಿ ಹೋಗಿ ಅಲ್ಲಿಂದ ಊರಿಗೆ ಹೋಗ್ತಾರೆ. ನಾವು ರಿಟರ್ನ್ ಚನ್ನಪಟ್ಟಣ ಬರ್ತಿದ್ದೀವಿ. ಈ ಗದ್ದೆ ಎಲ್ಲ ನೋಡೋಕ್ಕೆ ಒಂಥರ ಚೆಂದ. ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮೂರ ಸೈಡು ಸ್ವಲ್ಪ ಭತ್ತ ಬೆಳೀತಿದ್ರು, ಇವಾಗೇನು ಬೆಳೆಯೋದಿಲ್ಲ. ಹಿಂಗೆ ನೋಡಿದಾಗ ಖುಷಿ ಆಗುತ್ತೆ ಅಷ್ಟೆ. ಇವಾಗೆಲ್ಲ ಭತ್ತ ಎಲ್ಲ ಕುಯ್ಯೋ ಟೈಮ್ ಅನಿಸುತ್ತೆ, ಕಟ್ ಮಾಡಿಟ್ಟಿದ್ದಾರೆ. ನಾವು ಚಿಕ್ಕವರಿರ್ಬೇಕಾದ್ರೆಲ್ಲ ಈ ರಾಗಿ ಭತ್ತ ಕೊಯ್ಲು ಮಾಡಬೇಕಾದ್ರೆ ಅಲ್ಲೇ ಅಡುಗೆ ಮಾಡಿ ಅಲ್ಲೇ ಟೀ ಎಲ್ಲ ಮಾಡಿ ಕೊಡ್ತಿದ್ರು. ಅವಾಗ ಚೆನ್ನಾಗಿರ್ತಿತ್ತು. ಇವಾಗ ಅದೆಲ್ಲ ಮೆಮೊರಿ ಅಷ್ಟೇ. ಇಲ್ಲಿ ಹೊರಗಡೆ ನೋಡಿ ಖುಷಿ ಪಡಬೇಕಷ್ಟೆ ನಾವು. ಇನ್ನೇನು ಚನ್ನಪಟ್ಟಣ ಹತ್ತತ್ರ ಬಂದ್ವಿ. ನಮಗೂ ಹೊಟ್ಟೆ ಹಶ್ವಾಗಿತ್ತು, ಎಳ್ನೀರು ಕುಡಿಯೋಣ ಅಂತ ನೋಡಿದ್ವಿ, ಬಟ್ ಆಗಲಿಲ್ಲ. ಅಲ್ಲಿ ತುಂಬ ಕಾಸ್ಟ್ಲಿ ಇತ್ತು, ಸೊ ತಗೊಳ್ಳಿಲ್ಲ. ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋಣ ಅಂತ ಹೋಗ್ತಾಯಿದ್ದೀವಿ. ಫೈನಲಿ ಮನೆ ಹತ್ರಕ್ಕೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.